ಮಾರಮ್ಮ ಹಬ್ಬ ಉದಯಪುರ ಗ್ರಾಮದಲ್ಲಿ ಆಚರಣೆ ಮಾಡಲಾಯಿತು. ಇದ್ದೇ ಸಂದರ್ಭದಲ್ಲಿ ಬಳದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿ ವಿ ವಿಶ್ವಾಸ್, ಗ್ರಾಮಸ್ಥರು ಅಶೋಕ್ ಅಣ್ಣ, ದಿನೇಶ್, ಸುಬ್ಬಣ್ಣ, ಗಣೇಶ್ ಕಾಳೇಗೌಡ, ಫಯಾಜ್, ಉಮೇಶ್, ಪ್ರದೀಪ್, ಪುನೀತ್, ಕಾಂತ ಇನ್ನಿತರರು ಹಾಜರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಉದಯಪುರ ಗ್ರಾಮದಲ್ಲಿ ಮಾರಮ್ಮನ ಜಾತ್ರೆಯನ್ನು ಇವತ್ತು ವಿಜೃಂಭಣೆಯಿಂದ ಉದಯಪುರ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರುಗಳು ಸೇರಿ ಎಲ್ಲ ಯಾವುದೇ ಒಂದು ವಿಘ್ನಗಳಿಲ್ಲದ ರೀತಿಯಲ್ಲಿ ಸಂತೃಪ್ತಿಯಾಗಿ ನೆರವೇರಿಸ್ಕೊಂಡು ಹೋಗಿರ್ತಾರೆ. ಪ್ರತಿಯೊಬ್ಬರು ಗ್ರಾಮಸ್ಥರು ಇದಕ್ಕೆ ಏರ್ಪಾಟು ಮಾಡಿರ್ತಾರೆ. ಭಾರಿ ಎಲ್ಲ ಎಲ್ಲ ನನ್ನ ಅಣ್ಣ ತಮ್ಮಂದಿರಾಗಲಿ, ಅಕ್ಕ ತಂಗಿದಿರಾಗಲಿ, ನನ್ನ ಎಲ್ಲ ಉದಯಪುರ ಗ್ರಾಮಸ್ಥರುಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಎಲ್ಲರೂ ಸೇರಿ ಇದೊಂದು ಸಮಾರಂಭವನ್ನು ನೆರವೇರಿಸ್ತಾ ಇರ್ತಾರೆ. ಎಲ್ಲರಿಗೂ ಈ ಮಾರಮ್ಮ ಆಯು ಆರೋಗ್ಯ ಆಯಸ್ಸು ಎಲ್ಲದನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ಈ ಒಂದು ಕ್ಷಣದಲ್ಲಿ ನಾನು ಎಲ್ಲರಿಗೂ ಹಾರೈಸ್ತೀನಿ. Thank you.